ಏನ್ ತಿಮ್ಮಜ್ಜಿ, ಹೆರಿಗೆ ಆತ? ಆ ಹ್ಞೂ ಆತು, ಗಂಡು ಹುಡುಗ ಹೆರಿಗೆ ಆಗೈತಿ. ಚೆನ್ನಾಗೈತ್ ಕಣೆ, ಗುಂಡ್ ಗುಂಡುಗೆ ಅವ ಅಜ್ಜಿದ್ದಂಗೆ ಐತೆ. ಹ್ಮ್ ನೋಡ್ದ, ಈ ವಯಸ್ಸಿನಾಗನು ಗಂಡ ಹೆಂಡತಿ ಸೇರಿ ಗಂಡು ಹುಡುಗನ ಎತ್ತು ಬಿಟ್ರಲ್ಲ, ಹೆಂಗ್ ಅತ್ಲಾಗೆ ಬಿಡು. ವಯಸ್ಸಾದ ಕಾಲಕ್ಕೆ ನೋಡ್ಕೊಂತಾನೆ ಸಣ್ಣಿನ ಅವ ಅಜ್ಜಿಲ್ದಿದ್ರು. ಹಾ ಮಗ ಹುಟ್ಟವನೆ. ಅದು ಸರಿನೇ ತಗ, ನಾವು ನೋಡ್ಬೋದಾ? ಆ ಅಯ್ಯೋ, ನಾವು ನೋಡಕ್ ಹೋಗ್ಬೋದಾ ಒಳಕ್ಕೆ ಅಂದೆ? ಗುಂಡಜ್ಜಿ ಎಲ್ಲೈತೆ? ನೋಡಕ ಹೋಗು. ಅಯ್ಯೋ, ನನ್ನೇನ್ ಕೇಳ್ತೀಯ? ಏನೇನು ಇದೇನ್ ಬಸ್ಸೆ ಟಿಕೆಟ್ ತಕೊಂಡು ಹೋಗಕ್ಕೆ? ಹೋಗಿ ನೋಡಕ್ ಹೋಗಿ, ನನ್ ಕೆಲ್ಸ ಐತೆ ಬರ್ತೀನಿ. ಹಾ ಅವಳನ್ನ ಯಾರು ನೋಡ್ಕೊಂತಾರೋ ಏನೋ ಬಾ ಆಂಟಿ. ಹಾ ಹೆಂಗ ಯಾರನ್ನ ನೋಡ್ಕೊಂತಾರೆ ಬಿಡು, ನಿನ್ನಂತಾರ ನನ್ನಂತಾರ ಇರ್ತೀವಲ್ಲ ಊರಾಗ ನೋಡ್ಕೊಂಡ್ರಾತು. ಹಾ ಹಾ ನೀನು ನೋಡ್ಕೊಂಡಂಗೇನೆ ಆ ಮನೆ ಈ ಮನೆ, ಅಲ್ಲಿ ಯಾರು ಜಗಳ ಆಡ್ತಾರೆ, ಇಲ್ಲಿ ಯಾರು ಜಗಳ ಆಡ್ತಾರೆ, ಸಾಕಮ್ಮ ಏನ್ ಮಾಡ್ತಾಳೆ, ಕದ್ರಜ್ಜ ಏನ್ ಮಾಡ್ತಾಳೆ, ತಿಮ್ಮಜ್ಜ ಏನ್ ಮಾಡ್ತಾಳೆ ಅಂತ ನೋಡಕ್ ಹೋಗೋದೇ ಆಗುತ್ತೆ. ನೀನ್ ಇನ್ನೆಲ್ಲಿ ನೋಡ್ಕೊಂತಿ ತಾಯಿ? ಹಾ ಹಾ ನಿನ್ನಂತ ನೆಚ್ಕೊಂಡ್ರೆ ಅಷ್ಟೇನೆ. ಗೋವಿಂದ ಹೋಗು. ಹಾ ನೋಡ್ದ ಈ ಕಿವಿಡ್ದಿ ಮೀನ ಹೆಂಗಂತಾಳೆ, ನಾನ್ ನೆಚ್ಕೊಂಡಿದ್ರೆ ಗೋವಿಂದ ಅಂತೆ. ನಾನ್ ಯಾವಾಗಮ್ಮ ಹೋಗಿದ್ದೀನಿ? ಏನು ಯಾರನ್ನ ಬಾಯ್ ಮಾಡಿದ್ರೆ ನೋಡಕ್ಕಂತ ಹೋಗ್ತೀನಿ, ಎಲ್ಲರೂ ಹೋಗ್ತಾರೆ ಹೆಂಗಸ್ರನ್ ಮೇಲೆ ಜಗಳ ಆಡ್ತಿದ್ರೆ. ಹಾ ಈ ತಿಮ್ಮಜ್ಜಿ ನೋಡಿ ನನ್ನೇ ಬೈಯೋದು. ಅಯ್ಯಪ್ಪ, ಇವ ಜೊತೆ ಮಾತಾಡ್ದೆ ಅಲ್ಲ ಕಣ್ ಮರಯ್ಯ, ಯಾರನ್ನಂದ್ರ ಅವ್ರನ್ನ ಸರ್ ಬಂದಾಗ ಬೈತೈತೆ ಹಂಗೇನೆ. <laughs> ನಡಿಯ ಬಗ್ಗೆ ಮಾ, ಅವಜ್ಜಿ ಬಗ್ಗೆ ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ಅದ ಹಂಗೇನೆ. ನಡಿ, ಮೊದ್ಲು ಸಣ್ಣಿನೂ ಸಣ್ಣಿ ಪಾಪನು ನೋಡೋಣ. ಅದು ಸರಿನೇ, ಬಾ. ಸಣ್ಣಿ ಸಣ್ಣಿ ಹುಷಾರಾಗಿದೆಯಾ ತಾನೇ? ಹ್ಞೂ ಕಣ್ಗುಂಡಜ್ಜಿ, ಚೆನ್ನಾಗಿದ್ದೀನಿ. ಹೆಂಗೋ ನೀವೆಲ್ಲ ಇರೋದಕ್ಕೆ ನನಗೆ ಎಷ್ಟೋ ಧೈರ್ಯ. ಹ್ಞೂ ಇಲ್ದಿದ್ರೆ ಏನು ಮಾಡಬೇಕಿತ್ತು ಏನು. ಹ್ಞೂ ಹೋಗ್ಲಿ ಬಿಡು, ಅದೇನೋ ಹೇಳ್ತಾರಲ್ಲ, ಇರೋರ್ಗೆ ನೂರೆಂಟು ಜನ ಆದರೆ ಇಲ್ಲದೆ ಇರೋರ್ಗೆ ದೇವರಾದ್ರೂ ಕಾಪಾಡ್ತಾನೆ ಅಂತ ಹೇಳ್ತಾರಲ್ಲ. ದೇವ್ರು ಹೆಂಗಾದ್ರೂ ಮಾಡಿ ಯಾವ ರೀತಿಲಾದ್ರೂ ಯಾರಾದ್ರೂ ಬಂದು ಸಹಾಯ ಮಾಡ್ತಾರೆ, ಅದನ್ನೆಲ್ಲ ತಲೆ ಕಿಕ್ಕೆಮಕ್ ಹೋಗ್ಬೇಡ. ಹಾಂ ಸೆನಕ್ಕಿರೋದ್ ಕಲ್ತ್ಕ ಅಷ್ಟೇನೆ. ಮುದ್ದಾದ ಒಂದು ಗಂಡು ಹುಡುಗ ಆಗೈತೆ, ಅದನ್ನ ಸೆನಕ್ಕೆ ಬೆಳೆಸು. ಹಾಂ ಸರಿ ಆತ್ ಕಣ್ಗುಂಡಜ್ಜಿ, ನೀನು ಹೇಳ್ದಂಗೆ ಆಗ್ಲಿ. ಹ್ಞೂ ಏನೇ ಸಣ್ಣಿ ಚೆನ್ನಾಗಿದೀಯಾ? ಯಾರು? ನಾನ್ ಕಣೆ ನಿಂಗಮ್ಮ, ಭಾಗ್ಯಮ್ಮ ನಿಂಗಮ್ಮ ಇಬ್ರು ಬಂದಿದೀವಿ. ಚೆನ್ನಾಗಿದ್ದೀಯಾ? ಹ್ಞೂ ಕಣೆ ನಿಂಗಮ್ಮ, ನಾ ಚೆನ್ನಾಗಿದ್ದೀನಿ. ಭಾಗ್ಯಮ್ಮ ಸಣಿ ಸಣಿ ಚೆನ್ನಾಗಿದೀಯೇನೆ? ಹ್ಞೂ ಕಣೆ ಭಾಗ್ಯಮ್ಮ, ದೇವ್ರ ದಯೆ ಗುಂಡಜ್ಜಿ ತಿಮ್ಮಜ್ಜಿಯಿಂದನ ಯಾವ ತೊಂದರೆ ಆಗ್ದಂಗೆ ಹೆರಿಗೆ ಆತಮ್ಮ. ತೊಂದರೆ ಆಯಿತು, ಆದ್ರೂ ನೋವು ತಿನ್ನಲೇಬೇಕಲ್ಲ. ಆ ನೋವೆಲ್ಲ ಬಿಟ್ಟರೆ ನನ್ನ ಮಗನ ನೋಡಿದ್ನಲ್ಲ, ಆ ನೋವೆಲ್ಲ ಹೊರಟೋಯ್ತು. ಹ್ಞೂ ಈಗ ಯಾವ ನೋವು ಇಲ್ಲ, ಚೆನ್ನಾಗಿದ್ದೀನಿ. ಹೆಂಗೋ ಬಿಡಮ್ಮ, ಗಂಡು ಹುಡುಗ ಆಗೈತೆ, ನಿನ್ ಕಷ್ಟ ತೀರ್ತು ಅನ್ಕೋ. ಅವ್ನು ದೊಡ್ಡನಾದ್ರೆ ಅವನೇದೆಲ್ಲ ದುಡ್ದಾಕ್ತಾನೆ, ನಿನ್ನ ಅವನೇ ನೋಡ್ಕೊಂತಾನೆ, ಯಾರು ಇಲ್ಲ ಅಂತ ಹೇಳಂಗೂ ಇಲ್ಲ. ಹಾ <laughs> ಹೆಂಗೋ ಇನ್ನ. ಹ್ಞೂ ಅದೇ ಧೈರ್ಯ ನಮ್ಮ ನನಗೂನು. ಹಾ ಹೆಂಗೋ ಬಿಡತ್ಲಾಗೆ ಆ ದೇವ್ರು ಕಣ್ಬಿಟ್ಟು ನಮಗೂ ಅತ್ತ ಒಂದು ಗಂಡು ಹುಡುಗನ್ ಕೊಟ್ಟವನೇ. ನಾನು ಆ ದೇವ್ರಿಗೆ ಎಷ್ಟು ಕೈ ಮುಗಿದ್ರು ಸಾಲಲ್ಲ. ಹಾ ಅಯ್ಯೋ, ಅಕಸ್ಮಾತ್ ಏನಾದ್ರು ಹೆಣ್ಣು ಹುಡುಗಿ ಆಗಿದ್ರೆ? ಹೆಣ್ಣು ಗಂಡ ಒಟ್ನಲ್ಲಿ ನನ್ನ ಕಷ್ಟ ಸುಖಕ್ಕೆ ಯಾಗ ಅಂತಾರೋ, ನನ್ನ ಮಗ ಮಗಳು ಯಾರೋ ಇದ್ದಾರೆ ಅಂತ ಖುಷಿ ಆಗೋದು ಬಿಡು ನಿಂಗ ಕಯ್ಯ. ಹಾಂ, ನನಗೇನು ಗಂಡ ಹೆಣ್ಣು ಅಂತ ಏನು ನನಗೇನು ಆಸೆ ಇರಲಿಲ್ಲ. ಒಟ್ನಲ್ಲಿ ನಾನು ತಾಯಿ ಆಗಿದ್ದೀನಿ. ನನಗೂ ವಯಸ್ಸಾದ ಕಾಲಕ್ಕೆ ಯಾರೋ ಒಬ್ರು ನೋಡ್ಕೊಂಬರ ಇದಾರಲ್ಲ ನನ್ನವರು ಅಂತ ಅನ್ನ ಅಂತ ಅನ್ಸುತ್ತೆ ಇವಾಗ. ಹ್ಞೂ ಬಿಡು. ಎಲ್ಲಿ ನಮ್ಮ ಅಯ್ಯಪ್ಪ ಬರ್ಲಿಲ್ವೇ? ಇಲ್ಲ ಬಂದಿಲ್ಲ ನೋಡಮ್ಮ. ಎಲ್ಗೋ ಆತ ವಜ್ಜ? ಯಾರೋ ಯಾರಿಗೋ ಬಡ್ಡಿ ಕೊಟ್ಟಿದ್ದೆ ದುಡ್ಡ ಇಸ್ಕೊಬತ್ತೀನಿ ಅಂತ ಹೋತಪ್ಪ. ಇನ್ನ ಈಟತ್ತ ಆದ್ರೂ ಬರ್ಲಿಲ್ಲ ನೋಡಿ, ಅದಾಗ ಹೋಗಿದ್ದು ಅಯ್ಯಪ್ಪ. ಹಾ, ಅಲ್ಲೆಲ್ಲೆಲ್ಲೆಲ್ಲೆ ಬಲ್ ಸೆನಕೈದಂಗ್ ಕಣು, ಕೆಂಪು ಗಂಗೇನೆ ತುಟಿ ನೋಡು ಹಂಗೇನೆ ತೊಂಡೆ ಹಣ್ಣಾಗ್ಯವೆ. ಹ್ಞೂ ಸೆನಕೈದಾನಮ್ಮ. ಮತ್ತ ಅಪ್ಪ ಅಮ್ಮ ಏನು ಸೆನಕೈದಾರೆ, ಅವರು ಸೆನಕೈದಾರೆ. ಹ್ಮ್
ಅಮ್ಮ ನಿಂಗಮ್ಮ, ಏನಾಯ್ತಮ್ಮ ನನ್ನ ಹೆಂಡ್ತಿಗೆ?
ಏನು ಆಗಿಲ್ಲ ಕಣಜ, ಹೆರಿಗೆ ಆತು. ನೀನು ತಂದೆ ಆಗಿದ್ಯಾ, ಗಂಡ್ ಮಗು ಆಗೈತೆ ಸಣ್ಣಿಗೆ. ಹಾ
ಹೌದಾ, ಗಂಡು ಮಗುನಾ? ಅಬ್ಬಾ, ಸದ್ಯ ಅಂತೂ ಇಂತೂ ನನ್ನ ಆಸೆ ನೆರವೇರಿಸ್ಬಿಟ್ನಲ್ಲ ದೇವ್ರೇ. ಹಾಂ, ಎಲ್ಲಿ ನೋಡೋಣ ನನ್ನ ಮಗ ಹೆಂಗಿದ್ದಾನೆ?
ನೋಡ್ಬಾ ರಾಜು, ನೋಡ್ಬಾ. ಹಾ
ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲ ನನ್ನಂಗೆ ಇದ್ದಾನೆ. ಹ್ಞೂ, ಮಗ ರಾಜ, ರಾಜ್ಕುಮಾರ ರಾಜ್ಕುಮಾರ ಇದ್ದಂಗೆ ಇದ್ದಾನೆ ನೋಡ್ ಭಾಗ್ಯಮ್ಮ.
ಹಾ, ನೀನಿದ್ದಂಗೆ ಆಗಿದಾನಪ್ಪ ನಿನ್ ಮಗ, ರಾಜ್ಕುಮಾರನೇ ಆಗ್ಯವನೇ. ನೀನು ಅವನ್ನ ಚೆನ್ನಾಗಿ ಬೆಳೆಸ್ಬೇಕು, ಸಣ್ಣಿನ ಚೆನ್ನಾಗಿ ನೋಡ್ಕೋಬೇಕು. ಹಾ, ಈಗ ಒಂದ್ ಎರಡು ದಿವಸ ಅವಳಿಗೆ ಅಡ್ಗೆ ಪಡ್ಗೆ ಮಾಡಕ್ ಆಗಲ್ಲ, ತಣ್ಣೀರ್ ಬಿಸಿನೀರು ಮುಟ್ಕೊಂಡು ನೀನೇ ಒಂದಿಟ್ಟು ಅಡ್ಗೆ ಪಡ್ಗೆ ಮಾಡಿಕ್ಬೇಕು, ಯಾಕನ ಗಂಜಿ ಪಂಜಿ ಕಾಸು ಕೊಡ್ಬೇಕು, ಎಲ್ಲ ನೀನೇ ನೋಡ್ಕೋಬೇಕಣಜ್ಜ. ಹಾ, ಒಂದೇ ಎರಡ್ ತಿಂಗಳು ಮೂರ್ ತಿಂಗಳು ತಕನ.
ಅಯ್ಯೋ ಅಲ್ಲ, ನಾನು ಅಪ್ಪಯ್ಯ ಅಂತ ಅನ್ನಿಸ್ಕೊಂಡಿದ್ದೀನಿ ಇವನಿಂದನ ಸಣ್ಣಿಯಿಂದನ ಮಾಡಿಕ್ತಂಗಿರ್ತೀನ, ಮಾಡಿಕ್ತೀನಿ ಬಿಡು ಸಾ ಭಾಗ್ಯಮ್ಮ. ಹಾಂ, ನನಗೆ ಸಾರು ಪಾರು ಮಾಡಕ್ಕೆ ಬರೋಲ್ಲ. ಯಾತನ ಗೊಜ್ಜು ಕಿವ್ಸೋದು, ಈಗ ಯಾತನ ಟಮಟೆ ಹಣ್ಣು ಹಾಕಿ ಹಿಂಗೆ ರುಬ್ಬಿಕ್ಕದು ಯಾತನ ಮಾಡ್ತೀನಿ. ನಿಮ್ಮ ಮನೆಗೆ ಒಂದು ದಿವಸ, ಗುಂಡಜ್ಜಿರ ಮನೆಗೆ ಒಂದು ದಿವಸ, ಹಿಂಗೆ ಕತೆ ಹಾಕದಮ್ಮ ಒಂದಿಟ್ಟು ದೊಡ್ಡನಾಗತಕ್ಕನ. ಹಾಂ, ಏನು ಮಾಡೋದು ಅಲ್ವೇ ನನ್ನ ಗುಂಡಜ್ಜಿ?
ಹ್ಞೂ ಅದೇ ಅಪ್ಪ, ಕೊಡನ್ ಹೇಳಜೋ. ಅಯ್ಯೋ, ಇದ್ಕಿನ ಕಷ್ಟದಾಗಿರೋರ್ಗೆ ಸಹಾಯ ಮಾಡಿದ್ರೆ ದೇವರು ನಮಗೂನು ಯಾವ್ದೋ ರೀತಿಲಿ ಮಾಡ್ತಾನೆ, ಏನನ ಕಷ್ಟ ಕಾಲದಾಗ ಕೈ ಹಿಡಿತಾನೆ. ಹಾ, ನೀನೇನ್ ಚಿಂತೆ ಮಾಡಬೇಡ. ನಮ್ಮನೆಗೂ ಸಾರೆ ಪಾರು ಮಾಡಿದ್ರೆ ತಂದು ಕೊಡ್ತೀನಿ ನಾನೇನೆ, ಇಲ್ಲ ನೀನಾದ್ರೂ ಬಂದು ಇಸ್ಕೊಂಬರಿವಂತೆ. ಹಾ, ನಿನ್ನ ಹೆಂಡತಿಗೆ ಅದೇ ಚಿಂತೆ, ಹೆಂಗ್ ಮಾಡ್ತೈತೋ ಏನೋ ಅಜ್ಜ. ನಾನು ತಣ್ಣೀರು ಮುಟ್ಕೊಂಬಂಗಿಲ್ಲ ಇನ್ನ ಒಂದು ಮೂರು ತಿಂಗಳು ಅಂತಾನ ಅವಳು ಯೋಚನೆ ಮಾಡ್ತಾ ಇದ್ದಾಳೆ. ಹ್ಮ್
ಏನು ಯೋಚನೆ ಮಾಡಬೇಡ ಬಿಡೆ ಸಣ್ಣಿ, ದೇವ್ರಿಟ್ಟಂಗೆ ಆಗುತ್ತೆ. ನಾನಿದ್ದೀನಲ್ಲ, ಏನಾನ ಮಾಡ್ತೀನಿ, ಅನ್ನಪನ್ನ ಮಾಡ್ತೀನಿ, ಮುದ್ದೆನೂ ಮಾಡ್ತೀನಿ. ಅವಾಗ ನನ್ನ ಹೆಂಡತಿ ಊರಿಗೆ ಹೋದಾಗ ಕಲ್ತ್ಕೊಂಡಿದ್ದೆ ಒಂದಿಟ್ಟು ಯಾತನ ಸಾರು ಪಾರು ಮಾಡಂತ, ಮಸ್ಕಾಯಿ ಪಸ್ಕಾಯಿ ಅಂತದ ಮಾಡೋದು ಕಲ್ತ್ಕೊಂಡಿದ್ದೀನಿ. ಆದರೆ ಮಾಡೋಕೆ ಬೇಜಾರು, ಹೆಂಗ ಒಂದಿಟ್ಟು ಉಪ್ಪು ಖಾರ ಸಪ್ಪ ಸಪ್ಪಗೆ ಹಂಗೆ ಹಿಂಗೆ ಮಾಡ್ತಿದ್ದೆ. ಈಗಲೂ ಹಂಗೆ ಮಾಡ್ತೀನಿ, ಇನ್ನೇನು ಮಾಡೋಕ್ಕಾಗುತ್ತೆ? ಅದನ್ನೇ ತಿನ್ಕೊಂಡು ಒಂದು ಸ್ವಲ್ಪ ದಿನ ಖಾತೆಗೆ ಹಾಕದಮ್ಮ. ಹಾಂ,
<laughs> ಸರಿ ಕಣಜ್ಜ, ಅಂತೂ ಇಂತೂ ನೀನು ಸಾಧಿಸ್ಬಿಟ್ಟೆ ಬಿಡು. ಹಾ
ಮತ್ತೆ ನಮ್ಮಪ್ಪಗೆ ನಾನು ಒಬ್ಬ ಮಗ, ನಮ್ಮ ತಾತನಿಗೂ ಓ ನಮ್ಮ ಅಪ್ಪ ಒಬ್ಬನೇ ಮಗ. ಹಿಂಗೆ ನನಗೆ ಮಕ್ಕಳೇ ಇರಲಿಲ್ಲ. ಅದಕ್ಕೆ ನಮ್ಮ ವಂಶ ಹೆಂಗಪ್ಪ ಮುಂದಕ್ಕೆ ಹೋಗುತ್ತೆ ಅಂತ ನಾನು ಯಾರು ನನ್ನ ಮದುವೆ ಆಗೋಣ ಅಂತ ಕಾಯ್ತಿದ್ದೆ. ಹೆಂಗೋ ನೀನು ಗುಂಡಜ್ಜಿ ಸೇರ್ಕೊಂಡು ಸಣ್ಣಿನ ಒಪ್ಸಿ ಮದುವೆ ಮಾಡಿದ್ಕೆ ಇವತ್ತು ನನ್ನ ವಂಶನೂ ಮುಂದುವರ್ಸ್ಕೊಂಡು ಹೋಗೋಕ್ಕೆ ಇನ್ನೊಬ್ಬ ನನ್ನ ಮಗ ಹುಟ್ಟದ. ಹಾಂ.
ಯಾವ್ದೋ ಒಂದು ಬಿಡಜ್ಜ, ಅಯ್ಯ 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 ಮುಂದುವರ್ಸ್ಕೊಂಡು ಹೋಗ್ತಾನೆ. ನೀನೇನ್ ಹಂಗೇನೆ ಸಾಧಿಸ್ಬಿಟ್ಟೆ ಸಾಧಿಸ್ಬಿಟ್ಟೆ ಅಂತ ಏನ್ ಹಂಗೆ ಊರ್ ತುಂಬ ಹೇಳ್ಕೊಂಬತ್ತಿ ಹಂಗೇನೆ. ನಿನಗಂತೂ ಒಂದೇಟು ನಾಸ್ಕಿಲ್ವೇನಪ್ಪ.
ಅಯ್ಯೋ ಗುಂಡಜ್ಜಿ, ನಾಸಿಕೆ ಪಟ್ಟರೆ ಯಾವುದೂ ಆಗಲ್ಲ. ಹಾಂ, ನಾಸಿಕೆ ಪಾಸ್ಕೆ ಎಲ್ಲ ಊರಿಂದ ಹಾಸಿಗೆ. ನನಗೇನು ಅಂಥದ್ದು ನಾಸಿಕೆ ಪಾಸ್ಕೆ ಯಾತೂ ಇಲ್ಲ. ಯಾರನ್ನ ಇರಲಿ, ನಾನೇನು ಮಾತಾಡೋದೇನೆ, ನನಗನ್ಸಿದ್ದು ನಾನು ಹೇಳೋದೇನೆ. ಹಾಂ, ಯಾರು ಏನೋ ಅಂದ್ಕೊಂಬ್ಲೇಳು, ನಾನೇ ತಲೆ ಕೆಡ್ಸ್ಕೊಂಬನ, ತಲೆಗಿಲೆ ಕೆಡಿಸ್ಕೊಂಬಂತಾನಲ್ಲ ನಾನು. ಹಂಗಿದ್ದಿದ್ರೆ ನಾನು ಯಾಕೆ ಈ ವಯಸ್ಸಿನ ಮದುವೆ ಆಗಿ ಹಾಂ ತಂದೆ ಆಗ್ತಿದ್ದೆ, ಮಗುನ ಹುಟ್ಟಿಸ್ತಿದ್ದೆ ಹೇಳು. ಹಾಂ
ಅದು ಸರಿನೇ ತಗ. ಅಯ್ಯ, ಮಾತಾಡೋದು ಮಾತಾಡ್ತಾನೆ ಇರ್ತಾರೆ, ನಮ್ಗೆ ಇಷ್ಟವಾದ ನಾವು ಮಾಡ್ತಲೇ ಇರ್ಬೇಕು. ಹ್ಞೂ ಕಣ್ಗುಂಡಜ್ಜಿ, ನೀವು ಅಜ್ಜ ಹೇಳೋದು ಒಂಥರ ಸರಿಯಾಗೇ ಐತೆ. ಜನಗಳು ಮಾತಾಡ್ತಾರೆ ಅಂತ ನಾವು ತಲೆ ಕೆಡ್ಸ್ಕೊಂಬದು ನಾಸ್ಕೊಂಬದು ಅದೆಲ್ಲ ಇಟ್ಕೊಂಡ್ರೆ ಜೀವನ ಮಾಡೋದೇ ಕಷ್ಟ ಆಗುತ್ತೆ. ಹಿಂಗೆ ಇರ್ಬೇಕು ತಗ. ಹಾ, ಯಾವ ವಯಸ್ಸಾದ್ರೇನು ಏನಾದ್ರೇನು ನಮ್ಗೆ ಇಷ್ಟ ಬಂದಿದ್ ಮಾಡ್ತಾ ಇರ್ಬೇಕು ಅಷ್ಟೇನೆ. ಹಾ, <laughs> ಭಾಗ್ಯಮ್ಮನು ಈ ಅಜ್ಜನು ಒಂದೇ ಕಣ್ಗುಂಡಜ್ಜಿ, ಯಾರಿಗೂನು ಹೆದರಿಕೆ ಮಲ್ಲ ನಾಸಿಕೆ ಮಲ್ಲ, ಏನ್ ಬೇಕೋ ಅದನ್ನ ಮಾತಾಡ್ತಾರೆ, ಎಲ್ಲಿಗೆ ಬೇಕು ಅಲ್ಲಿಗೆ ಹೋಗ್ತಾರೆ. ಹ್ಮ್
ಸಣ್ಣಿ ಸಣ್ಣಿ ಚೆನ್ನಾಗಿದ್ದೀಯಾ?
ಹ್ಞೂ, ನಾನ್ ಚೆನ್ನಾಗಿದ್ದೀನಿ. ನೀನ್ ಎಲ್ಲಿಗೆ ಹೋಗಿದ್ದೆ? ಯಾರೋ ಬಡ್ಡಿ ಕೊಡ್ಬೇಕು ಅಂತ ಹೋಗಿದ್ದಲ್ಲ, ಕೊಟ್ರಾ?
ಹ್ಞೂ, ಅಯ್ಯೋ ಬಡ್ಡಿ ಮಗ ದುಡ್ಡು ಅಸಲು ಕೊಟ್ಟೇ ಇರಲಿಲ್ಲ, ಆರು ತಿಂಗಳಾಗಿತ್ತು. ಇವತ್ತು ಹೋಗಿದ್ದೆ ನೋಡು, ಎಲ್ಲ ಕೊಟ್ಬಿಟ್ಟ. ಅದು ಏನಾಯ್ತೋ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಹಾಂ, ಕೊಟ್ಟೇ ಬಿಟ್ಟ ದುಡ್ಡು ಬಡ್ಡಿ ಎಲ್ಲನ. ಹಾಂ, <laughs> ನನ್ನ ಮಗ ಹುಟ್ಟಿದ್ದ ಅದೃಷ್ಟನೋ ಏನೋ, ದುಡ್ಡು ಕೊಡದೇ ಇದ್ದಾನು ಇವತ್ತು. ಹಾಂ, ಕೊಟ್ಟೇ ಬಿಟ್ಟ ನೋಡು.
ಹೌದೇನು? ಹೆಂಗೋ ಬಿಡು, ನಮ್ಮ ಮಗ ಅಮ್ಮ ಹುಟ್ಟಿರೋ ಗಳಿಗೆ ಚೆನ್ನಾಗೈತೆ, ಎಲ್ಲ ಒಳ್ಳೇದಾಯ್ತಲ್ಲ. ಹಾ, ಏನನ ಕಾಪಿನ ಕಾಸನ ಎಲ್ಲಾರು ಇದಾರೆ ಅಂದ್ರೆ ದಳಕ್ಕಾಗ್ತಿಲ್ಲ. ಅಯ್ಯೋ, ನೀನೇ ತಲೆ ಕೆಡಿಸ್ಕೋಬೇಡ, ನಾನೇ ಕಾಸ್ಕೊ ಬರ್ತೀನಿ. ಹಾ, ನಿನಗೊಂದಿಟ ಗಂಜಿ ಕಾಸು ಕೊಡ್ತೀನಿ. ಗಂಜಿ ಕಾಸು ಕೊಡ್ಲೇನು ಗುಂಡಜ್ಜಿ ಇವಳಿಗೆ ಸಣ್ಣಿಗೆ? ಹ್ಞೂ, ಕಾಸು ಕೊಡು ಕಾಸು ಕೊಡು, ಅವಳಿಗೊಂದಿಟ್ಟು ಗಂಜಿ ಕಾಸು ಕೊಡು. ನಮ್ಗೇನು ಕಾಪಿ ಗಿಪ್ಪಿ ಏನು ಬೇಡ, ಹೋಗ್ತೀವಿ. ಹಾ, ಬರ್ತೀನಿ ನಾನು, ಹೋಗಿ ಒಂದಿಟ್ಟು ಮತಕ್ಕೆ ಹೋಗಿ ಮಕ ಇಕ ತೊಳ್ಕೊಂಡು ಬರ್ತೀನಿ ಆಮೇಲೆ. ಹಾ ಸರಿ ಕಣಜ್ಜ, ನಾವಿನ್ನು ಹೋಗಿ ಬರ್ತೀವಿ. ಹಾ, ನೋಡ್ಕೊಂಡ ನಿಂಗೆ ಬಂದಿಟ್ಟು ಇದನ್ನ ಎತ್ತ ಗಂಜಿ ಕಾಸು ಕೊಡ್ತಾಳೆ, ಕುಡ್ಸು. ಸಣಿ ಹುಷಾರು, ಬತ್ತೀನಮ್ಮ. ಎದ್ರೆ ಹಾಲು ಕುಡ್ಸಿ ಮನಗ್ಸು, ಹಂಗ ಹಾಲು ಕುಡಿಸ್ದಂಗಿರ್ಬೇಡ. ಹಾಲೇ ಆಗಿಲ್ಲ ಕಣಜ್ಜಿ ಗುಂಡಜ್ಜಿ, ಬತ್ತಿಲ್ಲ ಅದ್ರಾಗೆ. ಹಂಗೇನೆ ಮೊದ್ಲು ಮೊದ್ಲು ಕುಡಿಸ್ತಾ ಇರ್ಬೇಕು, ಬತ್ತಿಲ್ಲ ಅಂತ ಸುಮ್ಮನೆ ಆಗ್ಬೇಡ. ಹಾಲು ಕುಡ್ಸು, ಅವೆಲ್ಲ ಹಾಲು ಆಗ್ತವೆ. ಹಾ, ಕುಡಿತಾ ಇದ್ರೆ. ಹಾ ಸರಿ, ಬರ್ಲ ನಾನು? ಹ್ಞೂ ಸರಿ ಕಣ್ಗುಂಡಜ್ಜಿ, ಆ ದೇವ್ರು ಒಳ್ಳೇದು ಮಾಡಲಿ ನಿನಗೆ, ಹೋಗ್ಬಾ. ಈ ವಿಷಯನ ಸಣ್ಣ ಗಂಡು ಹುಡುಗ ಆಯ್ತು ಅಂತ ನಾ ಸಾಕಮ್ಮನ್ಗೆ ನನಗೆ ಗೊತ್ತಾದ್ರೆ ಅದು ಏಟು ಹೊಟ್ಟೆ ಉರ್ಕೊಂತಾಳೋ ಏನೋ ಕಣೆ ಭಾಗ್ಯಮ್ಮ.
ಊರ್ಕಂಬ್ಲಿ ಬಾ, ಊರ್ಕಂಡ್ರೆ ಯಾರು ತಲೆ ಕೆಡಿಸ್ಕೊಂಬರಿಲ್ಲ. ಬಾರ್ಗೊಂಡಜ್ಜಿ ಸಣಿ ಗಂಜಿ ಕಾಸ್ಕೊ ಬರ್ತೀನಿ. ಅಜ್ಜಿ ಬಂದಿಟ ಕಾಪಿನ ಯತನ ಕಾಸು ಕೊಟ್ಟು ನಾನು ಮಂತಕ್ಕೆ ಹೋಗ್ಬೇಕು, ಹೋಗ್ತೀನಿ. ಆ, ಊಟನ ತಾಂಬತ್ತೀನಿ ಹೇಳು ನಾನೇನು. ಹಾಂ, ಇಲ್ಲ ಗುಂಡಜ್ಜಿ ಏನಾದ್ರು ಬಂದರೆ ಗುಂಡಜ್ಜಿನಾದ್ರೂ ತೋರುತ್ತೆ. ಹಾಂ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.